Back to new vlog. ಯಾನ್ ಎನಿ ಇಲ್ಲಾರ್ದು ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲ. ಇನಿ ಸಂಡೇ ಎನ್ನ ಬಾಬಿನ ಆಟಿ ಕಡಪುಡ್ರ ಕೈ ಸಂಚ ಪೂರ ಮೂಲು ಬೇಲೆ ಮತ್ತ ಒಂದುಂಡು. ಬೇಯಿಸಲಿ ಬೇಲೆ ಮಲ್ತೊಂದುಲ್ಲ. ಯಾನು ಗೋಬಿ ಕಟ್ ಮಲ್ತೊಂದುಲ್ಲ. ಯಾರು ಕ್ಯಾಬೇಜ್ ಮೂರೊಂದುಲ್ಲ. ಮಂಚೂರಿ, ಗೋಬಿ ಮಂಚೂರಿ ಗೈಸ್. ಮೂಲು ವ್ಲಾಗ್ ಎಡಿಟಿಂಗ್ ಮಲ್ತೊಂದು ದೀತೆ ಅಪ್ಲೋಡ್ ಅವರ. ಲೈಟ್ ಅದು ಬರುವ. ಪಾತೆರ್ಪಾಯ ಗೈಸ್, ಒಂಚೂರು ಬೇಲೆ ಆವಡ್. ಇಜ್ಜಿನಾರು ಬಾರೆಜ್ಜಿನಿ ಗೈಸ್. ಬೊಗ್ಗು ಬೈದೆ ಗೈಸ್. ಮತ್ತೆ ನಮ್ಮ ಟೊಮೆಟೊ ಮತ್ತೆ ಮೂರುಂಡು ತಾಂಡು. ಗೈಸ್, ಗೋಬಿ ರೆಡಿ ಆವೊಂದುಂಡು ಗೈಸ್. ಪಾಪ ಇನ್ನ ಕಂಡನಿ ಎಲೆ ನೀರುಳ್ಳಿ ಮತ್ತೆ ಮೂರ್ಕೊರಿ ಹೋಗಿ. ಇಜ್ಜಿ ಗೈಸ್, ಈತೆ ಎತ್ತು ನಾವೇ ಲಾಟೆ ಬಿಟ್ಪುನಾರ್ ಈತೆ ಎತ್ತುನ ಬನ್ನಲೆ ಸಜ್ಜಿಗೆ ಉಂಟು. ಅಭಿ ಬೂವ ಮಾಮ ಇಂದು ಫುಲ್ ಜಾರ್ಂಡು. ಐಕ್ ಮೂಲು ಉಂದು ಪಾಡ್ದೇರು ಟರ್ಪಲ್ ಬೊಕ್ಕ ಪಜಿರ್ ಮತ್ತೆ ಬರ್ಪುಂಡತೆ. ಹಾ, ಟರ್ಪೋಲಿನ್ ಟರ್ಪಲ್ ಬಂಡಲ ನಡಪುಂಡು. ಮಾಮ ಬರ್ಪೆ ಇತ್ತೆ. ಬರ್ಸ ಗೈಸ್, ಬೊಲ್ಪಿಗೆ ಕಿರ್ಕಿರಿ ಬಜಿ.
ಅಮ್ಮ ಪೆತ್ತದ.
ಹಾಂ, they last year ಅಲ್ಲ ಬರ್ಡೇದ ಬ್ಯಾನರ್ ಇತ್ತೆ ತುಲೆ ಅಲ್ಲಿ ಪಾಡ್ದಿರು.
ಬಾಲೆ ಬಾಲೆ.
ಮೊಕ್ಕುಲ್ನ ತುಲೆ, ಅಮ್ಮೇರ್ನಲ್ಲ ಮಗಲ್ನಲ್ಲ. ಅಮ್ಮ ಏರ್ ಕಂತಿನ ಆ ಮಾಮ ನೀರ್ದ ಬಾಟ್ಲಿ ಉಂಡು ತುಲೆ ಗೈಸ್. ಅಂದೆ ಓ ಟೆಲ್ ಮೀ ಇಜ್ಜಿ.
ವೆಜ್ ಪಲ್ಯ ಮಲ್ಪರ ಮತ್ತು ದೀತ ಮತ್ತೆ ಪಲ್ಯ ಮಲ್ಪೊಡು. ಅವು ಯಾನ್ ಎನ್ನ ಜವಾಬ್ದಾರಿ ಪಲ್ಯ ಅದು ಎಂಕು ಕೊಡ್ತೇನೆ ಗೈಸ್. ನಿಮ್ಮನ್ನು ನೀರುಳ್ಳಿ ಮತ್ತು ಟೊಮೆಟೊ ಮತ್ತು ಕನತಿ ಎಂಡ ಟ್ರೈಫೋಲ್ಡ್ ಕೊನತೀಜ ಅಂಚ ಯಾನ್ ಕೈಟೆ ಬತ್ತೊಂದು ವೀಡಿಯೋ ಮಲ್ಪೊಡಕ್ಕೆ. ಎಸ್, my helper. ಅಯ್ಯೋ ಪುಗೆನೆ ದಾಸ್ಮಿ ಪಾಡಿಯೆ. ಮತ್ತೆ ಆ್ಯಕ್ಚುಲಿ ನಾನು ಎಣ್ಣೆ ಕಾಯರ ದುಂಬೆ ಪಾಡಿಯೆ ತೋಜೋಡು ಗೈಸ್, ಅವು ಕೂಡ ಒಂದಿಜ್ಜಿ. ವರ್ಷ ಬರೊಂದುಂಡು. ಗೈಸ್, ನನ್ನ ಮದರ್ ಇಂಡಿಯಾ ಅವೇನಮ್ಮ? ಓ, ಚಿಕನ್ ಚಿಕನ್ ಗೈಸ್. ನನ್ನ ಹೆಲ್ಪರ್ ಇಜ್ಜರ್ ಗೈಸ್. ನನ್ನ ಹೆಲ್ಪರ್ ಕ್ಯಾಬೇಜ್ ದೆಕ್ಕೊಂದು ಬರ ಪೋತೀರಿ. ಐಜಾರು ಗೊಬ್ಬ ಒಂದುಲ್ಲೇರು. ಹಾ, ಇಸತ್ತಿ ಬೋಡಿತ್ತೇನೆ ಗೈಸ್. ಅವು ಕಾಯಿ ಮುಂಚಿ 3 ದಿನ ಅಂತೆ ಮಲವಲ್ಲ ಆತ. ಯಾನೆ 3 ದಿನ ಅವು ಅಂಚೈತೆ. ಕ್ಯಾಬೇಜ್ ಒಂದು ಪೀಸ್ ಮಲ್ಪುಗಂದೆ. ಚಾರ್ಜ್ ಖಾಲಿ ಅಂಡ್ ಅಂಚ ಯಾನು ಚಾರ್ಜ್ ದಿಯಾರ ಬತ್ತೆ. ನನ್ನ ಯಾನು ಬೊಕ್ಕ ವ್ಲಾಗ್ ಕಂಟಿನ್ಯೂ ಮಲ್ಪೆ ಗೈಸ್. ಇದು ಜಿಪ್ಪು ದೆಪ್ಪರ್ನೆ ಪುಂಚ್ ಗೈಸ್. ಒಂದು ದೆತ್ಕೊರ್ಲೆಗೆ ಅಂದ್ರೆ ಚಾರ್ಜರ್ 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 ಒಂದು ಗೊಬ್ಬುನ ಬುದ್ದುಲೋ. ಹಾಂ. ಒಂದಂದು ಚಾರ್ಜ್ ದಿಕ್ಕ ಗೈಸ್. ಬಾಯ್ ಗೈಸ್, ಯಾನಿಕ್ಲೆ ನಾನು ಬೊಕ್ಕ ತಿಕ್ಕುವೆ. ಬಾಯ್ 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 ಬಾಯ್. ನೀರ್ಲ ಬಟಾಣಿಲ ಕಚ್ಪು ರೆಡಿ ಆವೊಂದುಂಡು ಗೈಸ್. ರಾಜದಂಡೆ ಬೈದೇರು. ಹಾಯ್ ಮಲ್ಪ್ಲೆ.
ಹಾಯ್.
ಮೂಲು ಕಬಾಬ ಒಂದುಂಡು.
ರಾಜೇಂದ್ರ.
ಹಾ? ಹಾ, ರಾಜೇಂದ್ರನೆಲ್ಲ ಕಾಯ್ತೊಂದುಲ್ಲೇರು ಕಬಾಬು ಅಲ್ಲೇ. ಮೂಲು ಕೆಲವು ರೆಡಿ ಆತಂಡ ಐಟಮ್ಸ್ ಮಾತ. ಮೂಲು ಅಲ್ಲಿ ಸೇಮೆದಡ್ಡೆ, ಬೊಕ್ಕ ಗೋಬಿ ಮಂಚೂರಿ. ಅಯ್ಯೋ, ಅಂದ್ರೆ ಗೋಬಿ ಮಂಚೂರಿ ರೆಡಿ ಆತನೊಂದು. ಒಂದು ಕೋರ್ದ ಸಾರು. ಮೂಲು ಕೋರಿ ಕಾಯ್ತದನ dry full chicken dry, egg masala.
ಸೇಮಿಗೆದ ಪಾಯಸ ಒಂದುಲ ಯಾನೆ ಮಲ್ತಿನ ಗೈಸ್. ಮೂಲು ಟೊಮೆಟೊ ಸಾರು ಗೈಸ್. ಮೂಲು ಎನ್ನ ಒಂದಾ ಒಂದುಂಡು ಮಶ್ರೂ ಪನ್ನೀರ್ಲ ಬಟಾಣಿಲ. ಮುಲ್ಪ ಮಾಲ್ಟಿಗೆ ನೀರು ದಿತ್ತೆ ಐತೆ, ಮಾಲ್ಟ್ ಮಲ್ಪೊಡು. ರೆಡಿ ಅಂಡ್ ಗೈಸ್. ಮತ್ತೊಂದೇನ ಕಂಡಿಡ ಮಾಮಿ ಬತ್ತೀರ್, ನನ್ನ ಗಂಡ ಬಂದ್ರು. ಬಿನ್ನೆರ್ ಬೈದೇರ್ ಗೈಸ್. ಮತ್ತೆ ಬೈದೇರು ಅಲ್ಲಿ ಮಾಲ್ಟ್ ಕೊಡ್ತಾನ ಚಪಾರೊಂದುಲ್ಲೇರು. ಇಲ್ಲದಕ್ಲು ಪೂರ ಮೂಡಿಯ ಮೂಡಿಯ ಸೇರ್ದೇರ್ ಗೈಸ್. ಗೈಸ್, ಎನ್ನ ಈ ಬಲ್ಲೆ ಪ್ಲೀಸ್. ನಿಖಿಲ್ ಪಂದಿತ್ತಾರತ್ತೆ ಬಾಬಿಡ ಪಾತೇರ್ ಪೌಡು ಅಂಚ ಐತೆ ಅನ್ ಬಾಬಿ ಲೆತ್ತೊಂದಿಲೆ. ಕಮ್ ಕಮ್ ಗೆಸ್ಟ್ ನಮ್ಮನ ಇನಿ ಪೋಪ್ನ ಗೈಸ್. ಆಟಿ ಆಟಿಗ್ ಎಂಕ್ಲು ಕಡಪುಡೊಂದಿಲ್ಲ. ನನ್ನ ಸೋನಾಡ್ ಗೈಸ್. ಸೋನ ತುಂಬ ಬಿಡಲ್ಲ.
ಸೋನ ಬೊಕ್ಕ.
ಹಾ, ಇಪ್ಪಡ್ ಗೈಸ್. ಅಂಚ ಇನಿ ಪೋಪೇರು ನೆನಪ.
ಸೋಮವಾರ.
ಏ, ಸೋಮವಾರ ಬರ್ರೆಜ್ಜಿ ಬರ್ಪು ಸರ್. ನನ್ನ ಆಟಿಗೆ ಎಂಕ್ಲು ಬರ್ಪಲ್ಲ ತೋರ ಆತ್ನೇ ಕಲ್ಲೆ ಕುಲ್ಲುಡು. ಅಂಚ ಬೊಕ್ಕ ಏತ್ ಪಾಪದಕ್ಲೆಗ್ ದೂಜುವರು ಗೈಸ್. ಇಂಚ ಇಜ್ಜರಿ ಬೇರು ಪಟ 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 ಅನ್ಕುಡಿ ಒಂದಿಪ್ಪೇರು. ಕ್ಯಾಮರಾ ಆನ್ ಉಂಡೊಂದು ಅನ್ನೆ ರಡ್ಡ್ ಪಾತೆರ.
ರೆಡ್.
ಪಾತೆರ.
ರೆಡ್.
ಹಾಯ್ ಬಲ್ಲಿ ಇರ್ನ ಫ್ರೆಂಡ್ ಇರೆಗ್.
ನವ್ಯ, ನವ್ಯ, ಹಾಯ್.
ಪಾತೆರ್ಯರ ತಿತ್ತಿ ಖುಷಿ ಅಂಡ ತೀರೆಗ್. ಗಾಯ್ಸ್, ನಮ್ಮ ಮಿನ್ಕು ಬಂದಿದ್ದಾರೆ ಗಾಯ್ಸ್. ಮೂಲು ಸುಜಿತ್ ಬ್ರೋ ಬೈದಿರು.
ಬ್ಯಾಂಗ್ಳೂರ್ ದನಿ, ಹಾಯ್.
ಮೂಲು ಬ್ಯಾಂಗ್ಳೂರುಡ್ದು ತರ್ಪದ್ನ ಗೈಸ್.
ಶಿವರಾಜ ಅರಸು.
ಶಿವರಾಜ ಅರಸು ಪಡ್ಯೋಡಿ ಗುತ್ತದ. ಒಂದು ಯುವರಾಣಿ ಗೈಸ್, ಯುವರಾಣಿ ಆಯನ ಮೆಗ್ದಿ.
ಶಿವರಾಜ ಅರಸುನ.
ಶ್ರಾವಿಕ ಏನ ಮಂದನ.
ರಶ್ಮಿಕಾಂತನ.
ಮಸ್ತ್ ತೂಪೇರು ಮೊಕ್ಕಲು ಏರು.
ಗೈಸ್, ಬೇರೆ ಮದಿಮೆ ಏಪಿ ನವೆಂಬರ್?
ವರ್ಮ.
ನವೆಂಬರ್ 9 ಬಲೆ ಗೈಸ್.
ಈ ಬಲ.
ಯಾ ಬುಕ್ಕ ಬರಂದೆ ಯಾ ನಾನು ಅಲ್ಲೇ ಒಂಜಿ ತಿಂಗಳು ಗೈಸ್, ಯಾ ನಾನು ಅಲ್ಲೇ ಒಂಜಿ ತಿಂಗಳು ಗೈಸ್. ಅಡಿಗೆ ಅವರಿ ಉಂಡು ಒಂಜಿ ತಿಂಗಳು ಮೇಲೆ ಪೂರ ಇಜ್ಜ ಗೈಸ್. ಆರ್ನೊಂಜಿ ಡೈಲಾಗ್ ಅಲ್ಪ. ಪಂಡ ಬತ್ತ ಬೊಗ್ಗುಗೆ ಎಷ್ಟು ಬೈದೆ ನಮ್ಮ ಇಲ್ಲ. ಅಪ್ಪುಲಿ ಬಂದಿದ್ದಾನೆ ನಮ್ಮ ಮನೆಗೆ. ಹಾಯ್ ಅಪ್ಪುಲಿ. ಬಾ ಜೋರ್ಲೆ ಗೈಸ್ ಬೇರೆ.
ಮೊಬೈಲ್.
ವಿದಡೀರು ದೂರ ಉಂಡು ಮಸ್ತ್. ಒಂದು ಎತ್ತಿದ ಬೊಕ್ಕ ಎತ್ತ ಎತ್ತದಾಯಿ ಬೊಕ್ಕ ಒಂಜಿ ಕಾಲ್ ಮಲ್ಪ್ಲೆ ಎಲ್ಲ ಬೊಲ್ಪಾವು ಎತ್ತನಾಗ. ದೂರ ಉಂಡು ಮಸ್ತ್. ಇಂಬಿ ಒಂಜಿ ಹಾ ಪನ್ನೆ ನಿನ್ನ ರಡ್ಡು ಪಾತೆರ.
ದೀಕ್ಷಾ ಬಲಿ ಪಚ್ಚಿ ಅಶದ ನೆಲ ಬರುವೇರಿ. ನಾನು ಅಯ್ಯ ಬಾರ್ಪಣ ಎಲ್ಲ ನೀವು.
<laughs> ಪ್ರಶಾಂತ್ ನಿವೇದಿರು ಅಲ್ಲೇ ಅವ್ರನ್ನ ಲೋಕ.
ಪ್ರಶಾಂತ್ ಅನ್ನೆ ಇಂಗ್ಲ ಪ್ರಶಾಂತ್ ಅನ್ನೆ ಮುಟ್ಟ.
ಗೈಸ್, ಹಂಗೆ ಇಟ್ಟೆಜ್ಜಿಗೆ.
ಗೋಡೆದ ಬಾರ್ದನ.
ಅವು ಎಂಚಿನ ಅಂಚ ಪಾಡ್ನ. ಮಾಮಿನ ಇಲ್ಲಡೆ ಬತ್ತ ಎನ್ನ ಬಾಲೆಡೆ ಪೋತೋಲು ಪೆತ್ತ ತೂರಗೆ ಮಿತ್ತು. ಸುಂದು ಅಣ್ಣನಲ ಬಾಬಿನಲ ಗಿಫ್ಟ್. ಅವು ಕೋಡೆ ಬರೋಡಿತ್ತುಂಡು. ಅಕಲ್ನ ಆನ್ಲೈನ್ ಡೆಲಿವರಿ ಚೂರು ಲೇಟ್ ಆಂಡ್, ಅಂಚ ಇನಿ ಬೈದುಂಡು. ಬಾಲೆಗ್ ಶೂ ಬರ್ಡೇ ಗಿಫ್ಟ್ಗೆ ಲಾಯ್ಕುಂಡು ಗೈಸ್. ಎಂಕುಲು ಬಯ್ಯಡ್ ಪಿದಡಿಯ ಇಲ್ಲಾಗ. ಅಂಚ ಇತ್ತೆ ಮ್ಯಾಂಗ್ಳೂರ್ಗು ರೀಚ್ ಆತ. ಎಂಕುಲು ಇನಿಯೇ ಪಿದಾಡ್ನ್ಯ. ದಾಯೆ ಪಂಡ ಇಲ್ಲೊಂಜಿ ಸಂಡೇ ಪಿರ ಬರ್ರುಂಡು, ಇಲ್ಲಾಗ ಪೋರುಂಡು. ಮಂಗಳಾರ ನಾಗರ ಪಂಚಮಿ ಅತ್ತ. ಅಂಚ ಎಂಕುಲು ಇನಿ ಪಿದಡ್ ಬತ್ತ. ಇತ್ತೆ ಹೋಟೆಲ್ಗೆ ಬತ್ತ. ಇತ್ತೆ ಇಲ್ಲಡ್ ಪೋದು ನುಪ್ಪು ಕಚ್ ಮಲ್ಪುನ ವಹಿವಾಟ್ ಆವಂದ್. ಅಂಚ ಹೋಟೆಲ್ಗೆ ಬತ್ತ, ಮನಸ್ ಮಲ್ಪ ಪೋಪುನ. ಇತ್ತೆ ಟೈಮು 7:09 ಆಂಡ್. ತೋಜಿ ಗೈಸ್. 7:09 ಆಂಡ್ ಗೈಸ್. ವನಸ್ ಆರ್ಡ್ರ್ ಮಲ್ತೆ ಎಂಕುಲು. ಮಸಾಲ ಪಾಪಡ್ ಒಂಜಿ ಆರ್ಡ್ರ್ ಮಲ್ತ. ಬರ್ಸ ಪಂಡ ಬರ್ಸ ಗೈಸ್. ಯಾನ್ ಪುಷ್ಪ ನಿಕ್ಲೆಗ್ ಬರ್ಸ ಬರೊಂದುಂಡು. ಏರ್ಲೆಜ್ಜೆರ್ ಎಂಕುಲೆ ಹೋಟೆಲ್ಡ್. ದಾಯೆ ಪಂಡ ಬೇಗ ಬೈದತೆ ಅಂಚ. ಅಂಚ ಪೋಲಪ್ಪ ಅಂಚ ಗೈಸ್. ರೈಸ್ಗೆ ತೊಂಡ. ಮಸಾಲ ಪಾಪಡ್ ಒಂಜಿ ಆರ್ಡರ್ ಮಲ್ತ ಗೈಸ್. ಮಸಾಲ ಪಾಪಡ್.
ಗೈಸ್, ಪನ್ನೀರ್ ಪೆಪ್ಪರ್ ಆರ್ಡರ್ ಮಾಡ್ತಾ.